ವೀಕ್ಷಕರೇ, ಕೆ.ಕೆ. ಹಾಳ್ ಗೋವರ್ಧನ್ ಅಂದರೆ ಯಾರು ಗೊತ್ತಾ? ಅವರು ಬಳ್ಳಾರಿ ತಾಲೂಕಿನ ವಣೆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೆಕೆ ಹಾಳ್ ಎಂಬ ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದ ಮೇಸ್ತ್ರಿ ಈರಣ್ಣ ಮತ್ತು ಯರೆಮ್ಮ ದಂಪತಿಗಳ ಬಡ ರೈತನ ಮಗ. ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿ ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗಿರುವ ಸಾಮಾನ್ಯ ವ್ಯಕ್ತಿ ಈ ಗೋವರ್ಧನ. ಇವರು ಶಾಲಾ ಕಾಲೇಜಿನ ಮಕ್ಕಳಿಗೋಸ್ಕರ ಕರ್ನಾಟಕ ಪದವೀಧರರ ವೇದಿಕೆ ಸಂಘಟನೆಯನ್ನು ಕಟ್ಟಿದವರು. ಆ ಸಂಘಕ್ಕೆ ಇವರು ಸಂಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರು. ಇವರ ಹುಟ್ಟುಹಬ್ಬ ಬಂದ್ರೆ ಸಾಕು, ಇವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಹರ್ಷ. ಪ್ರತಿ ವರ್ಷ ಹುಟ್ಟುಹಬ್ಬವನ್ನು ವೃದ್ಧಾಶ್ರಮಗಳಲ್ಲಿ, ಅನಾಥಾಶ್ರಮಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿಕೊಳ್ಳುತ್ತಿದ್ದಾರೆ. ಕೊರೋನಾ ಎಂಬ ಭೀಕರ ಸಂದರ್ಭದಲ್ಲಿ ಇವರು ಅಲೆಮಾರಿ ಜನಾಂಗದವರಿಗೆ ಆಹಾರದ ಕಿಟ್ಗಳನ್ನು ವಿತರಣೆ ಮಾಡಿದರು. ಬೇಸಿಗೆ ಕಾಲ ಬಂದರೆ ಬಳ್ಳಾರಿಯಲ್ಲಿ ವಿಪರೀತ ಬಿಸಿಲು. ಹಾಗಾಗಿ ಗೋವರ್ಧನ್ ಅವರು ಅಲ್ಲಲ್ಲಿ ನೀರಿನ ಅರವಟ್ಟಿಗೆ ನಿರ್ಮಿಸುತ್ತಿದ್ದರು. ಚಳಿಗಾಲ ಹಾಗೂ ಮಳೆಗಾಲದ ಸಂದರ್ಭದಲ್ಲಿ ದೇವಸ್ಥಾನ, ರೈಲ್ವೆ ನಿಲ್ದಾಣ, ಬಸ್ ಸ್ಟ್ಯಾಂಡ್ನಲ್ಲಿ ಇರುವ ನಿರ್ಗತಿಕರಿಗೆ ಆಹಾರ ಹಾಗೂ ಬೆಡ್ಶೀಟ್ಗಳನ್ನ ವಿತರಣೆ ಮಾಡಿದರು. ಅಲ್ಲದೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಎಕ್ಸಾಮ್ ಸಮಯದಲ್ಲಿ ಸೆಕೆಂಡ್ ಪಿಯುಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ದೃಷ್ಟಿಯಿಂದ ಸತತ ಒಂದು ವಾರಗಳ ಕಾಲ ಉಚಿತ ಕಾರ್ಯಾಗಾರ ಮಾಡಿದವರು. 6 ತಿಂಗಳ ಹಿಂದೆ ಇವರ ಮುದ್ದಿನ ಮಗ ಆರ್ಯವರ್ಧನ್ ಅಕಾಲಿಕ ಮರಣದಿಂದಾಗಿ ನೊಂದಿರುವ ಗೋವರ್ಧನ್ ಅವರು ತನ್ನ ಮಗ ಆರ್ಯವರ್ಧನನ್ನ ಕಳೆದುಕೊಂಡು ಕುಗ್ಗಿದ್ದಾರೆ. ಆದರೂ ಮಗನ ಹೆಸರಿನ ಮುಖಾಂತರ ಇನ್ನಷ್ಟು ಸಮಾಜ ಸೇವೆಗೆ ಮುಂದಾಗಿರುವ ಗೋವರ್ಧನ್ ಅವರು ಸರ್ಕಾರಿ ಶಾಲೆಗಳಿಗೆ ಮಕ್ಕಳಿಗೆ ಉಚಿತವಾಗಿ ಪೆನ್ನು, ಪುಸ್ತಕಗಳನ್ನು, ಇನ್ನಿತರ ಸಾಮಗ್ರಿಗಳನ್ನು ಕೊಡುವುದರ ಮುಖಾಂತರ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಗ್ರಾಮೀಣ ಭಾಗದ ಯುವಕರನ್ನು ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.